ನಿಯಂತ್ರಣ ತಪ್ಪಿ ಲೈಟ್ ಕಂಬಕ್ಕೆ ಕಾರು ಡಿಕ್ಕಿ. ಡಿಕ್ಕಿ ಬಳಿಕ ಲೈಟ್ ಕಂಬವನ್ನ ಎಳೆದೊಯ್ದ ಕಾರು ಚಾಲಕ. ಸುಮಾರು 50 ಅಡಿ ದೂರ ಕಂಬವನ್ನ ಎಳೆದೊಯ್ದ ಕಾರು ಚಾಲಕ. ಚಾಲಕನ ಜೀವ ಉಳಿಸಿದ ಸಣ್ಣ ಕಾರಿನ ದೊಡ್ಡ ಏರ್ ಬ್ಯಾಗ್. ಚಿಕ್ಕಮಗಳೂರು ತಾಲೂಕಿನ ವಸ್ತಾರೆ ಬಳಿ ಭೀಕರ ಅಪಘಾತ. ಚಿಕ್ಕಮಗಳೂರು ನೋಂದಣಿಯ ಸೆಲೋರಿಯಾ ಕಾರು ಡಿಕ್ಕಿಯ ರಭಸಕ್ಕೆ ಕಿತ್ತು ಬಂತು ನೆಲದಲ್ಲಿ ಹೂತಿದ್ದ ವಿದ್ಯುತ್ ಕಂಬ. ಕಂಬಕ್ಕೆ ಹಾಕಿದ್ದ ಗ್ರೌಂಡಿಂಗ್ ವೈರ್ ಕೂಡ ಕಿತ್ತು ಕಂಬದ ಜೊತೆಯೇ ಬಂದಿದೆ. ಕಂಬ ಮುರಿದು ಬೀಳ್ತಾ ಇದ್ದಂತೆ ಕಟ್ಟಾದ ವಿದ್ಯುತ್ ಸಂಪರ್ಕ ತಪ್ಪಿತು ಭಾರಿ ಅನಾಹುತ. ಚಾಲಕನ ನಿಯಂತ್ರಣ ತಪ್ಪಿ ಭೀಕರ ಅಪಘಾತಕ್ಕೀಡಾದ ಕಾರು. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಚಿಕ್ಕಮಗಳೂರು ತಾಲೂಕಿನ ವಸ್ತಾರೆ ಬಳಿ ಭೀಕರ ಅಪಘಾತ ಸಂಭವಿಸಿದೆ. ಆದರೆ ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸುಮಾರು 50 ಅಡಿ ದೂರ ಕಂಬವನ್ನ ಕಾರು ಚಾಲಕ ಎಳ್ಕೊಂಡು ಹೋಗಿದ್ದಾರೆ. ಕಾರು ಡಿಕ್ಕಿ ಆಗ್ತಾ ಇದ್ದಂತೆ ಲೈಟ್ ಕಂಬ ಮುರಿದು ಬಿದ್ದಿದೆ. ಆ ಮುರಿದು ಬಿದ್ದಂತಹ ಕಂಬವನ್ನೇ ಕಾರು ಚಾಲಕ ಸುಮಾರು 50 ಅಡಿ ದೂರದವರೆಗೆ ಎಳ್ಕೊಂಡು ಹೋಗಿದ್ದಾರೆ. ಚಿಕ್ಕಮಗಳೂರು ನೋಂದಣಿಯ ಸೆಲೋರಿಯಾ ಕಾರು ಅಪಘಾತಕ್ಕೆ ಈಡಾಗಿದೆ. ಇನ್ನು ಅಪಘಾತ ಆಗ್ತಾ ಇದ್ದಂತೆ ಆ ಡಿಕ್ಕಿಯ ರಭಸಕ್ಕೆ ನೆಲದಲ್ಲಿ ಹೂತಿದ್ದಂತಹ ವಿದ್ಯುತ್ ಕಂಬವೇ ಕಿತ್ತು ಬಂದಿದೆ. ಕಂಬಕ್ಕೆ ಹಾಕಿದಂತಹ ಗ್ರೌಂಡಿಂಗ್ ವೈರ್ ಕೂಡ ಕಿತ್ತು ಕಂಬದ ಜೊತೆಯೇ ಬಂದಿದೆ. ಇನ್ನು ಕಂಬ ಮುರಿದು ಬೀಳ್ತಾ ಇದ್ದಂತೆ ವಿದ್ಯುತ್ ಸಂಪರ್ಕ ಕೂಡ ಕಡಿತ ಆಗಿದೆ. ಭಾರಿ ಅನಾಹುತ ತಪ್ಪಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಈ ರೀತಿ ಅಪಘಾತಕ್ಕೆ ಈಡಾಗಿದೆ. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಏನಾಗಿದೆ?
ಅರ್ಧ ವೈರ್ ಕಾರಲ್ಲಿ ಬಂದು ರಾತ್ರಿ ಕಂಬ ಕಂಬ ಎಲ್ಲಿ ಇರ್ತದೆ?
ಇಲ್ಲ ಇತ್ತ ಕಂಬ ಕಂಬ ಕಂಬನ ಕಿತ್ಕೊಂಡು ಹೋಗಿ ಅದ್ರ ಮೇಲೆ ಬಿದ್ದಿದೆ.
ಇರುವ ಅದು ಸ್ಟೀಲ್ ಆದ ಸ್ಪೀಡಲ್ಲಿ ಇದಾರೆ ಅವರು ಅಲ್ವಾ?
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.